ಹಾಯ್ ಫ್ರೆಂಡ್ಸ್, ಏನಂತ ಹೇಳಿದರೆ ನಮ್ಮ ಕೆಲವು ಜನ ಕೇಳುವಂಥ ಕ್ವಶನ್ ಏನಂದರೆ, ಈ ಫಿಶ್ ಸರ್ ನಿಮ್ಮ ಫಿಶ್ಗೆ ಯಾವ ಫುಡ್ ಹಾಕ್ತೀರಾ ಅಂತ ಕೆಲವರು ಕೇಳ್ತಾರೆ. ಸೊ ಏನಂತ ಹೇಳಿದರೆ, ನಾನು ಫಿಶ್ಶಿಗೆ ಉಂಟಲ್ಲ, ನಮ್ಮ ಸಿಗಡಿ ಉಂಟಲ್ಲ ಸಿಗಡಿ, ಸೊ ಸಿಗಡಿ ಪುಡಿಯನ್ನು ಸ್ವಲ್ಪ ಒಂದು ಏನೋ ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಪುಡಿ ಮಾಡಿ, ಅಂದರೆ ಒಂದು ಅರ್ಧ ಸ್ವಲ್ಪ ಒಂದು ಸ್ವಲ್ಪ ಪುಡಿ ಮಾಡಿ, ಸೊ ಅದನ್ನು ಹಾಕ್ತೇನೆ ನಾನು. ಅದನ್ನು ಅಂದರೆ ಅದರಲ್ಲಿ ಹೆಚ್ಚಾಗಿ ಫೈಬರ್ನ ಅಂಶ ಇರುತ್ತೆ ನೋಡಿ. ಫೈಬರ್ ಅಂಶ ಇರೋದ್ರಿಂದ ನೋಡಿ ಎಷ್ಟು ಎಲ್ಲ ಫಿಶ್ಗಳುಂಟಲ್ಲ, ಸೊ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಒಂದು ಒಳ್ಳೆ ಅಲ್ವಾ ನೋಡಿ, ಎಲ್ಲ ಗುಂಡು ಗುಂಡಾಗಿದೆ. ಆ್ಯಕ್ಚುಲಿ ಇದು ನಿಮಗೆ ವೀಡಿಯೋದಲ್ಲಿ ನೋಡಲಿಕ್ಕೆ ಸಣ್ಣ ಕಾಣ್ತದೆ. ಸೊ ನಿಜವಾಗಿ ನೀನು ನೀವು ನೋಡಬೇಕಿತ್ತು, ಎಷ್ಟೊಂದು ದೊಡ್ಡ ದೊಡ್ಡದಾಗಿ ಒಂದು ಫಿಶ್ ಎಲ್ಲ ತುಂಬ ಇದರಲ್ಲಿ ಇರ್ತವೆ, ಆ್ಯಕ್ಟಿವ್, ತುಂಬ ಆ್ಯಕ್ಟಿವ್ ಆಗಿ ತುಂಬ ಒಂದು ಹೆಲ್ದಿಯಾಗಿರ್ತದೆ. ಸೊ ನಾನು ಹೆಚ್ಚಾಗಿ ಈ ಬೇರೆ ಕೆಮಿಕಲ್ ಫುಡ್ ಯೂಸ್ ಮಾಡೋ ಬದಲು ನಮ್ಮ ಈ ನ್ಯಾಚುರಲ್ ಆಗಿ ಸಿಗುವಂಥ ಸಿಗಡಿ ಉಂಟಲ್ಲ, ಒಣ ಸಿಗಡಿ, ಸೊ ಮಾರ್ಕೆಟಿಂದ ತಂದು ಅದು ನಮಗೆ ಯಾವ ಸೀಸನಲ್ಲಿ ಕೂಡ ಒಂದು ಸಿಗ್ತದೆ ನೋಡಿ, ಅವೈಲೇಬಲ್ ಆಗಿ ಉಂಟಲ್ಲ. ಸೊ ಹಾಗಾಗಿ ಅದನ್ನು ತಂದು ಅದನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹುಡಿ ಮಾಡಿ, ಅಂದರೆ ನುಣ್ಣಗೆಲ್ಲ ಫುಲ್ ಪುಡಿ ಮಾಡಿ ಅಲ್ಲ, ಸ್ವಲ್ಪ ಒಂದು ಏನು ಸ್ವಲ್ಪ ಸಾಧಾರಣವಾಗಿ ಪುಡಿ ಮಾಡಿ ಒಂದು ಮೂರು ಸೆಕೆಂಡಷ್ಟು ಒಂದು ಆನ್ ಮಾಡಿರ್ತೇನೆ. ಮೂರು ಸೆಕೆಂಡ್ ನಂತರ ಅದು ಪುನಃ ಒಂದು ಏನು ಇದಾಗ್ತದೆ ನೋಡಿ, ಅದಷ್ಟು ಅದನ್ನು ಈ ಫಿಶ್ಗಳಿಗೆ ಹಾಕ್ತೇನೆ. ಸೊ ಅದರಿಂದ ಎಲ್ಲ ಮರಿಗಳು ಕೂಡ, ಸಣ್ಣ ಮರಿ ಇರಲಿ ದೊಡ್ಡ ಮರಿ ಇರಲಿ, ಎಲ್ಲದಕ್ಕೂ ಕೂಡ ಈ ಒಂದು ಸಿಗ್ತದೆ ನೋಡಿ, ಫುಡ್ ಸಿಗ್ತದೆ ನೋಡಿ. ತುಂಬ ಆ್ಯಕ್ಟಿವ್ ಆಗಿ ತುಂಬ ಆ್ಯಕ್ಟಿವ್ ಆಗಿ ಇರ್ತದೆ. ಸೊ ನೋಡಿ ಯಾವ ಥರ ಒಂದು ಆ್ಯಕ್ಟಿವ್ ಆಗಿ ಉಂಟು ನೋಡಿ. ನೀವು ಆ್ಯಕ್ಚುಲಿ ಈ ಟ್ಯಾಂಕಿಯನ್ನು ಮೊದಲು ನೋಡಿರ್ಬೋದು ನೀವು ಅಲ್ಲ, ನಾವು ತೋರಿಸಿದ್ದೇನೆ, ಈ ಟ್ಯಾಂಕಿ ತೋರಿಸಿದ್ದೆ ನಿಮಗೆ ನೋಡಿ. ಈ ಟ್ಯಾಂಕಿಯಲ್ಲಿ ಯಾವ ಥರ ಫಿಶ್ ಆ್ಯಕ್ಟಿವ್ ಆಗಿದೆ ನೋಡಿ ಅಲ್ವಾ. ಸೊ ಇದು ನೋಡಿ ಎಷ್ಟೊಂದು ತೋರ ಇದೆ ನೋಡಿ, ಸಾಧಾರಣ ಭಾಳ ಸೈಜ್ ಇದೆ, ದೊಡ್ಡ ಸೈಜ್ ಇದೆ ನೋಡಿ ನೋಡಿ ಅಲ್ವಾ. ನೋಡಿ ಯಾವ ಥರ ಇದೆ ನೋಡಿ, ಫುಲ್ ಆ್ಯಂಡ್ ಫುಲ್ ಹೆಲ್ದಿ ಆಗಿದೆ. ಯಾವುದೇ ಒಂದು ಏನು ಬೇಗ ಡೆ ಈಗ ನೋಡಿ, ನೀವು ಅಂಗಡಿಯಿಂದ ತಂದಂಥ ಫಿಶ್ ಒಂದು ವಾರ ಅಥವಾ ಸ್ವಲ್ಪ ದಿವಸದಲ್ಲಿ ಸಾಯ್ತದಲ್ವಾ. ಸೊ ಇದು ನೋಡಿ, ಈ ಫಿಶ್ ನೀವು ತಗೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಸಾಯುವುದಿಲ್ಲ. ಯಾಕಂತ ಹೇಳಿದ್ರೆ ಫಿಶ್ ಫುಡ್ಡು, ಫಿಶ್ ಇರೋದು ಈಗ ಫುಡ್ಡಿನ ಮೇಲಲ್ವಾ. ಸೊ ಫಿಶ್ ಫಿಶ್ ಫುಡ್ಡಿಗೆ ಬಹಳ ಒಂದು ಏನು ಪ್ರಾಮುಖ್ಯತೆ ಇರ್ತದೆ. ಫಿಶ್ ಫುಡ್ಡು ತುಂಬಾ ಮುಖ್ಯ. ಫಿಶ್ಶಿಗೆ ನೀವು ಯಾವ ಫುಡ್ ಹಾಕ್ತೀರಾ ಅದು ತುಂಬ ಒಂದು ಇಂಪಾರ್ಟೆಂಟ್ ಬೀಳ್ತದೆ ನೋಡಿ. ಹಾಗಾಗಿ ಫಿಶ್ ಫಿಶ್ಶಿನ ಯಾವುದೇ ಒಂದು ಇದು ಕೂಡ ತುಂಬ ಒಂದು ಹೆಲ್ದಿಯಾಗಿರ್ತದೆ ನೋಡಿ. ನೋಡಿ ಯಾವ ಥರ ಇದೆ ನೋಡಿ ಆ ಒಂದು ಫಿಶ್ ನೋಡಿ, ತುಂಬ ದೊಡ್ಡದಾಗಿದೆ. ಸಾಧಾರಣ ಒಂದು ನನ್ನ ಬೆರಳಷ್ಟು ಇದೆ ನೋಡಿ ಆ ಫಿಶ್. ಸಿಗ್ತಾ ಇಲ್ಲ ಈಗ ನೋಡಿ, ಸಿಕ್ಕಿತ್ತು ನೋಡಿ ಅಲ್ವಾ. ನನ್ನ ಬೆರಳಷ್ಟು ದೊಡ್ಡ ನೋಡಿ, ಹಾರಿದೆ ಪುನಃ ಜಂಪ್ ಆಗಿ ಹೋಯಿತು.
ಆ ಥರ ಫಿಶ್ ಇಲ್ಲಿ ತುಂಬ ಇದೆ ನೋಡಿ. ಆ ಥರ ಫಿಶ್ ನೋಡಿ, ಈ ಕಪ್ಪಿನ ಫಿಶ್ ನೋಡಿ ಯಾವ ಥರ ಇದೆ ನೋಡಿ. ಹೊಟ್ಟೆ ನೋಡಿ ಎಷ್ಟು ದೊಡ್ಡದಿದೆ ನೋಡಿ ಅಲ್ವಾ. ನೋಡಿ ಅದು ಕೂಡ ಜಂಪ್ ಆಯಿತು ನೋಡಿ. ಸೊ ಈಗ ಫುಡ್ ಹಾಕ್ಲಿಕ್ಕೆ ಬಂದರೆ ಎಲ್ಲ ಬರ್ತದೆ, ಎಲ್ಲ ಓಡಿ ಬರ್ತದೆ. ಈಗೆಲ್ಲ ಬರೋದಿಲ್ಲ ನೋಡಿ, ಎಲ್ಲ ಹೋಗ್ತಾ ಉಂಟು ಅಲ್ವಾ. ಆ್ಯಕ್ಚುಲಿ ನೋಡಿ ಎಷ್ಟು ಇದರಲ್ಲಿ ಎಷ್ಟೊಂದು ಮರಿಗಳಿದೆ ನೋಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ವಾರ ಆದಂಥ ಮರಿಗಳಿತ್ತು, ಎಲ್ಲ ಒಂದು ವಾರ ಆಗಿದೆ ನೋಡಿ. ಕಾಣ್ತಾ ಉಂಟಾ ನಿಮಗೆ? ಆ್ಯಕ್ಚುಲಿ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಕಾಣಲಿಕ್ಕಿಲ್ಲ ನೋಡಿ. ಇದರಲ್ಲಿ ಕೂಡ ಮರಿ ಉಂಟು ನೋಡಿ, ಇದರಲ್ಲಿ ಕೂಡ ಮರಿ ಹಾಕಿದ್ದೇನೆ, ಫಿಶಿನ ಮರಿಗಳುಂಟು ನೋಡಿ ಅಲ್ವಾ. ಈ ಟಬ್ಬಲ್ಲಿ ಕೂಡ ಫಿಶ್ ಉಂಟು. ಇದರಲ್ಲಿ ಆ್ಯಕ್ಚುಲಿ ನಾನು ಬೇರ್ಪಡಿಸ್ಲಿಕ್ಕೆ ಹೋಗಲಿಲ್ಲ, ಅಂದರೆ ಏನು ತಾಯಿ ಮಗು ಎಲ್ಲ ಒಟ್ಟಿಗೆ ಉಂಟು ಇದರಲ್ಲಿ ನೋಡಿ. ಕಾಣ್ತಾ ಉಂಟಾ ನಿಮಗೆ? ನೋಡಿ ಯಾವ ಥರ ಇದು ಸೈಜ್ ಇದು ಯೆಲ್ಲೋ ಕಲರ್ ಫಿಶ್ ನೋಡಿ, ನನ್ನ ಬೆರಳಷ್ಟು ತೋರ ಉಂಟು ನೋಡಿ. ಫೀಮೇಲ್ ಅದು ನೋಡಿ, ಕಾಣ್ತದಾ ನೋಡಿ. ತುಂಬ ಹೆಲ್ದಿ ಆಗಿರುವಂಥ ಫಿಶ್ ನೋಡಿ. ನಾನು ಇದರಲ್ಲಿ ಇದು ಮೇಲ್ ಫಿಶ್ ನೋಡಿ, ಆ್ಯಕ್ಚುಲಿ ಹೋಯ್ತದ್ದು ಇಲ್ಲಿ ಕಾಣ್ತಾ ಉಂಟಾ ನಿಮಗೆ ನೋಡಿ. ಇದು ಮೇಲ್ ಫಿಶ್ ನೋಡಿ, ಮೇಲ್ ಫಿಶ್ನ ಟೈಲ್ ಹೇಗೆ ಉಂಟು ನೋಡಿ, ಟೈಲ್ ಕಾಣ್ತಾ ಉಂಟು ನಿಮಗೆ, ಅದರ ಬಾಲ ನೋಡಿ. ಎಲ್ಲ ಎಲ್ಲ ಥರದ ಎಲ್ಲ ಟೈಲ್ ಉಂಟು ನೋಡಿ ನಮ್ಮಲ್ಲಿ ನೋಡಿ. ಇದು ಟೈಲ್ ಆ್ಯಕ್ಚುಲಿ ಒಳ್ಳೆ ಸೂಪರ್, ತುಂಬ ಚೆನ್ನಾಗಿದೆ ಅಲ್ವಾ. ಸೊ ಇದಕ್ಕೆಲ್ಲ ಅದೇ ಫುಡ್ ಹಾಕೋದು ನಾನು, ಸಿಗಡಿ ಪುಡಿಯೇ ಫುಡ್ ಹಾಕೋದು ನಾನು. ತುಂಬ ಹೆಲ್ದಿಯಾಗಿರುತ್ತೆ, ಯಾಕಂದರೆ ಅದರಲ್ಲಿ ಹೇಳಿದರೆ ಅದರಲ್ಲಿ ಫೈಬರ್ ಅಂಶ ತುಂಬ ಇದೆ. ಈಗ ನಾವು ಅಂಗಡಿಯಿಂದ ತರುವ ಫುಡ್ಡಲ್ಲಿ ಎಷ್ಟೊಂದು ಫೈಬರ್ನ ಅಂಶ ಇದೆ ಅಂತ ಗೊತ್ತಾಗೋದಿಲ್ಲ ನಮಗೆ ಅಲ್ವಾ. ಸೊ ಇದರಲ್ಲಿ ಫೈಬರ್ನ ಅಂಶ ತುಂಬ ಇದೆ. ನಾವು ಹಾಕುವಂಥ ಫುಡ್ಡಲ್ಲಿ ಫಿಶ್ಶಿಗೆ ಮುಖ್ಯವಾಗಿ ಬೇಕಾದಂದರೆ ಫೈಬರ್ ಅಂಶ ಬೇಕಾಗಿರ್ತದೆ. ಫೈಬರ್ ಪ್ರೋಟೀನ್ ಎಲ್ಲ ಉಂಟು ಇದರಲ್ಲಿ, ಫೈಬರ್ ಪ್ರೋಟೀನ್ ಉಂಟು, ರಿಚ್ ಆಗಿ ಉಂಟು. ಎಲ್ಲ ಎಲ್ಲ ಫುಡ್ಗಿಂತ ರಿಚ್ ಆಗಿರುವಂಥ ಫುಡ್ ಇದು. ಸೊ ಅದನ್ನೇ ನಾನು ಹಾಕೋದು. ಸೊ ಅದನ್ನು ಹಾಕೋದ್ರಿಂದ ನೋಡಿ ಫಿಶ್ ಎಲ್ಲ ಎಲ್ಲ ಇದು ಹೇಗುಂಟು ನೋಡಿ, ತುಂಬ ಒಂದು ಸೂಪರಾಗಿ ಬಂದಿದೆ, ಯಾವುದೇ ಒಂದು ತೊಂದರೆ ಇಲ್ಲ ನೋಡಿ. ಇದರಲ್ಲಿ ಕೂಡ ಈ ಟ್ಯಾಂಕಿಯಲ್ಲಿ ಕೂಡ ಕಾಣ್ತಾ ಉಂಟು ನಮಗೆ, ಆ್ಯಕ್ಚುಲಿ ಕಾಣಲಿಕ್ಕಿಲ್ಲ ನೋಡಿ, ಸ್ವಲ್ಪ ಗ್ಲೇರ್ ಹೊಡಿತಾ ಉಂಟು. ಯಾವೆಲ್ಲ ಸೈಜ್ ಬಂದಿದೆ ನೋಡಿ ಫಿಶ್ ಎಲ್ಲ ನೋಡಿ, ಕಾಣ್ತಾ ಉಂಟಾ ನೋಡಿ. ನೋಡಿ ಫಿಶ್ಗಳು ಹೇಗುಂಟು ನೋಡಿ, ಒಂದೊಂದು ಫಿಶ್ ನೋಡಿ ಎಷ್ಟು ದೊಡ್ಡದುಂಟು ನೋಡಿ ನೋಡಿ ಅಲ್ವಾ.
ಸೊ ಇದೇ ಬೇಕಾಗಿರೋದು. ಇದು ಒಂದು ತುಂಬ ಒಂದು ಹೆಲ್ದಿ ಆಗಿರುವಂಥ ಫಿಶ್ ಇದು ನೋಡಿ. ಎಲ್ಲ ಫಿಶ್ಗಳು ತುಂಬ ಹೆಲ್ದಿ ಆಗಿರುತ್ತೆ ನೋಡಿ, ಕಾಣ್ತಾ ಉಂಟಾ? ಸೊ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರೆನ್ಸ್ ಆಗಿ ಕಾಣ್ತಾ ಇಲ್ಲ ಈಗ. ನಿಜವಾಗಿ ಹೇಳೋದಾದರೆ ಇದೊಂದು ತುಂಬ ಒಂದು ಹೆಲ್ದಿ ಆಗಿರುವಂಥ ಫಿಶ್ಗಳನ್ನು ಎಲ್ಲ. ಆ್ಯಕ್ಚುಲಿ ಇದರಲ್ಲಿ ಮರಿ ಎಲ್ಲ ಎಲ್ಲ ಒಟ್ಟಿಗೆ ಉಂಟು, ಮರಿ ಉಂಟು, ಬೇರೆ ಪೇರೆಂಟ್ ಎಲ್ಲ ಉಂಟು ಅಲ್ವಾ? ಯಾವ ಥರ ಕಾಣ್ತಾ ಇದೆ ನೋಡಿ, ಸೂಪರಾಗಿದೆ. ಆ್ಯಕ್ಚುಲಿ ಈಗ ಸ್ವಲ್ಪ ಮೀನುಗಳು ಆಚೆ ಈಚೆ ಓಡಾಡುವಾಗ ಸ್ವಲ್ಪ ನೀರು ಅಲ್ಲಾಡಿ ಕಾಣ್ತಾ ಇಲ್ಲ, ಸರಿಯಾಗಿ ಕಾಣೋದಿಲ್ಲ ಈಗ. ಇಲ್ಲಾಂದರೆ ಸೂಪರಾಗಿ ನೋಡಿ. ನೋಡಿ ಅಲ್ಲೊಂದು ಮೇಲ್ ಫಿಶ್ ಇದೆ ನೋಡಿ, ಯಾವ ಥರ ಟೈಗರ್ ಅಲ್ವಾ? ಸೊ ಯಾವ ಥರ ಇದೆ ನೋಡಿ, ನೋಡಿ ಇಲ್ಲಿ ಕಾಣ್ತಾ ಉಂಟಾ ಅಲ್ವಾ? ಸೊ ಟೈಗರ್ನಾಗೆ ಉಂಟು, ಒಂದು ಹುಲಿ ಹುಲಿ ಥರ ಬಾಲ ಉಂಟು ನೋಡಿ ಅಲ್ವಾ?